ನಮಸ್ಕಾರ ಸ್ನೇಹಿತರೆ, welcome back to Tec Facts Kannada ಚಾನಲ್ಗೆ. ನಾನು ನಿಮ್ಮ ಮಂಜುನಾಥ್ ಶೆಟ್ಟಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಬಂದು eshramcard. ಈ eshramcard ಏನಿದೆ, ಇದು ಕೇಂದ್ರ ಸರ್ಕಾರದ ಮಹತ್ತರ ಯೋಜನೆಯಾಗಿದೆ. ಆಗಸ್ಟು 2021ಕ್ಕೆ ಈ ಯೋಜನೆ ಜಾರಿಗೊಳಿಸಿದ್ದಾರೆ ಸ್ನೇಹಿತರೆ. ಆದರೆ ಎಷ್ಟೋ ಜನರಿಗೆ eshramcard ಅಂದರೆ ಏನು, ಇದರಿಂದ ಉಪಯೋಗಗಳೇನು ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಸೊ ಇದರಿಂದ ಉಪಯೋಗ ಮೇಯ್ನಾಗಿ ಏನಂತ ಹೇಳಿದ್ರೆ, ತಿಂಗಳ ತಿಂಗಳ 3000 ರೂಪಾಯಿ ನಿಮ್ಮ ಅಕೌಂಟಿಗೆ ಬರುತ್ತೆ ಸ್ನೇಹಿತರೆ. ಹೌದು, ಇದು ನಿಜಾನೇ, 3000 ರೂಪಾಯಿ ಪ್ರತಿ ತಿಂಗಳು ನಿಮ್ಮ ಅಕೌಂಟಿಗೆ ಬರುತ್ತೆ. ಹಾಗೆಯೇ ಹೆಲ್ತ್ ಇನ್ಶೂರೆನ್ಸ್ ಕೂಡ ನಿಮಗೆ ಫ್ರೀಯಾಗಿ ದೊರಕುತ್ತೆ. ಸೊ ಇದೆಲ್ಲದೂ ಕೂಡ ಇರೋದ್ರಿಂದ ನಮಗೆ ಬರುತ್ತಾ ಈ ಯೋಜನೆ, ನಮಗೆ ಅಪ್ಲೈ ಆಗುತ್ತಾ ಅಂತ ಕೇಳೋದಾದರೆ, ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ಸ್ನೇಹಿತರೆ, ಯಾರ್ಯಾರಿಗೆ ಈ ಯೋಜನೆ ಬರುತ್ತೆ, ಯಾರ್ಯಾರಿಗೆ ಈ ಯೋಜನೆ ಪಡ್ಕೊಳ್ಬೋದು, ಹಾಗೆಯೇ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಎಲ್ಲಿ ಹೋಗಿ ಇದನ್ನು ಅರ್ಜಿನ ಸಲ್ಲಿಸೋದು, eshramcard ನ್ನು ಯಾವ ರೀತಿಯಾಗಿ ಪಡ್ಕೊಳ್ಳೋದು, ಇದರ ಬೆನಿಫಿಟ್ ಯಾವ್ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡೋದ್ರಿಂದ ನಿಮಗೆ ಅರ್ಧಂಬರ್ಧ ಅರ್ಥ ಆಗುತ್ತೆ. ಹಾಗಾಗಿ ಸ್ನೇಹಿತರೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ, ಇದುವರೆಗೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಈ ವಿಡಿಯೋದಿಂದ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಈಗಾಗಲೇ ನಾನು ಹೇಳ್ದಂಗೆ ಕೇಂದ್ರ ಸರ್ಕಾರದ ಮಹತ್ತರ ಯೋಜನೆ ಇದು. 2021ರಲ್ಲಿ ಈ ಯೋಜನೆ ಜಾರಿಗೊಳಿಸಿದ್ದಾರೆ, ಆಗಸ್ಟ್ 2021. ಆದರೆ 2024 ಆದರೂ ಕೂಡ ಹಲವಾರು ಜನರಿಗೆ ಈ ಯೋಜನೆ ಬಗ್ಗೆ ಇನ್ನೂ ಕೂಡ ಡೀಟೇಲ್ಸ್ ಗೊತ್ತಿಲ್ಲ. ಸ್ನೇಹಿತರೆ, ಮೊದಲನೇದಾಗಿ ಯಾರು ಈ ಯೋಜನೆನ ಪಡ್ಕೊಳ್ಬೋದು ಅಂತ ಹೇಳಿದ್ರೆ, ಅನ್ಆರ್ಗನೈಸ್ ಸೆಕ್ಟರ್ಗಳಲ್ಲಿ ಅಸಂಘಟಿತ ಕಾರ್ಮಿಕರು ಯಾರ್ಯಾರಿದ್ದೀರೋ ಅವರೆಲ್ಲರೂ ಕೂಡ ಈ ಯೋಜನೆ ಪಡ್ಕೊಳ್ಬೋದು ಸ್ನೇಹಿತರೆ. ಸೊ ನಾವು ಅಸಂಘಟಿತ ಕಾರ್ಮಿಕರ ಅಥವಾ ನಾವು ಈ ಯೋಜನೆ ಪಡ್ಕೊಳ್ಬೋದಾ ಅಂತ ಹೇಳಿದ್ರೆ, ಯಾರ್ಯಾರಿಗೆ ಈ ಯೋಜನೆ ಪಡ್ಕೊಳ್ಬೋದು ಅಂತ ಕೂಡ ನಾನಿವಾಗ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ನೀವು ಯಾವುದೇ ರೀತಿಯಾದಂಥ ಕಂಪನಿಯಲ್ಲಿ ವರ್ಕ್ ಮಾಡ್ತಾಯಿದ್ರೆ, ಈ ಕಂಪನಿ ಅಲ್ಲ ಅಂತ ಹೇಳಿದ್ರು ಕೂಡ ಇನ್ನೊಂದು ಕಂಪನಿಯಲ್ಲಿ ನೀವು ವರ್ಕನ್ನು ಮಾಡ್ಬೋದು. ಆದರೆ ಅನ್ಆರ್ಗನೈಸ್ ಸೆಕ್ಟರಲ್ಲಿ ವರ್ಕ್ ಮಾಡೋರು ಏನಂತ ಹೇಳಿದ್ರೆ, ಅದೇ ಕೆಲಸನ ನಂಬ್ಕೊಂಡಿರ್ತಾರೆ. ಅಲ್ಲಿ ಕೆಲಸ ಇಲ್ಲ ಅಂತ ಹೇಳಿದ್ರೆ ಬೇರೆ ಕೆಲಸ ಕೂಡ ಅವರಿಗೆ ಸಿಗೋದು ತುಂಬ ಅಂದರೆ ತುಂಬ ಕಷ್ಟ. ಫಾರ್ ಎಕ್ಸಾಂಪಲ್ ಸ್ನೇಹಿತರೆ, ಒಂದು ಬಿಲ್ಡಿಂಗ್ನ ಕಟ್ತಾ ಇರ್ತಾರೆ, ಅಲ್ಲಿ 10 ಜನ ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇರ್ತಾರೆ. ಬಿಲ್ಡಿಂಗ್ ಓನರ್ ಹತ್ರ ಅಮೌಂಟ್ ಇಲ್ಲ, ಸದ್ಯಕ್ಕೆ ನಾನು ಬಿಲ್ಡಿಂಗ್ನ ಫಿನಿಶ್ ಮಾಡೋದಿಲ್ಲ, ಅರ್ಧಂಬರ್ಧ ಆಗಿದೆಯಲ್ಲ ಅಲ್ಲಿಗೆ ನಿಲ್ಲಿಸಿ ಅಂತ ಹೇಳಿದ್ರು ಕೂಡ ಆ 10 ಜನರ ಉದ್ಯೋಗ ಹೋಗುತ್ತೆ. 10 ಜನರಿಗೂ ಉದ್ಯೋಗ ಕೂಡ ಇರೋದಿಲ್ಲ, ಹಾಗೆ ಸಂಬಳ ಇರೋದಿಲ್ಲ, ಅವರಿಗೆ ತಿನ್ನೋದಕ್ಕೂ ಕೂಡ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗಳು 3-3 ಸಾವಿರ ರೂಪಾಯಿ ಕೊಡ್ತಾರೆ. ಹಾಗಾಗಿ ಅವರ ಜೀವ ಕೂಡ ಜೀವನ ಎರಡೂ ಕೂಡ ಗಟ್ಟಿಯಾಗಿ ನಿಲ್ಲುತ್ತೆ. ಸೊ ಸೆಕ್ಯೂರ್ ಅವರಿಗೋಸ್ಕರ ಯಾರೂ ಇಲ್ಲ. ಒಂದು ಕಡೆ ಕೆಲಸ ಇಲ್ಲ ಅಂತ ಹೇಳಿದ್ರೆ ಮತ್ತೊಂದು ಕಡೆ ಕೆಲಸ ಹುಡ್ಕೊಳ್ಳೋದು ತುಂಬ ತುಂಬ ಕಷ್ಟ ಆಗುತ್ತೆ. ಅಲ್ಲಿ ತನಕ ಅವರಿಗೆ ಉದ್ಯೋಗ ಇರೋದಿಲ್ಲ ಅನ್ನೋ ಕಾರಣಕ್ಕೆ ಪ್ರತಿ ತಿಂಗಳು 3000 ರೂಪಾಯಿ ಕೊಟ್ಟರೆ ಎಲ್ಲೋ ಒಂದು ಕಡೆ ಅವರಿಗೆ ಉಪಯೋಗ ಆಗುತ್ತೆ ಅನ್ನೋ ಕಾರಣಕ್ಕೆ ಕೇಂದ್ರ ಸರ್ಕಾರದಿಂದ eshramcard ಅನ್ನೋ ಯೋಜನೆಯಿಂದ ಜಾರಿಗೊಳಿಸಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ಯೋಜನೆ ಯಾರ್ಯಾರಿಗೆ ಅನ್ವಯ ಆಗುತ್ತೆ, ಯಾರ್ಯಾರು ಪಡ್ಕೊಳ್ಬೋದು ಅಂತ ತಿಳ್ಕೊಳ್ಳೋದಾದರೆ ಗೃಹಾಧಾರಿತ ಕಾರ್ಮಿಕರು, ಹಾಗೆಯೇ ಬೀದಿ ಬದಿ ಮಾರಾಟಗಾರರು, ಹೆಡ್ ಲೋಡರ್, ಇಟ್ಟಿಗೆ ಕೆಲಸಗಾರರು, ಹಾಗೆ ಚಮ್ಮಾರರು, ರಿಕ್ಷಾ ಚಾಲಕರು, ಭೂಮಿರಹಿತ ಕಾರ್ಮಿಕರು, ಕೃಷಿ ಕಾರ್ಮಿಕರು, ಕಟ್ಟಡ ನಿರ್ಮಾಣ ಕಾರ್ಮಿಕರು, ಬೀಡಿ ಕಾರ್ಮಿಕರು, ಚರ್ಮದ ಕೆಲಸಗಾರರು, ಇದಿಷ್ಟು ಜನರು ಕೂಡ ನೀವು ಅಪ್ಲೈನ ಮಾಡ್ಬೋದು ಸ್ನೇಹಿತರೆ. ನೀವು ಅಪ್ಲೈ ಮಾಡಿದ್ರೆ eshramcard ಇಮ್ಮಿಡಿಯೇಟ್ಲಿ ಬರುತ್ತೆ. ಸೊ ಯಾವ ರೀತಿಯಾಗಿ ವೆಬ್ಸೈಟಲ್ಲಿ ನೀವು ಮನೇಲೇ ಕೂತು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು, ಹಾಗೆ ಈ ಶ್ರಮ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಇದರಲ್ಲಿ ಬೆನಿಫಿಟ್ ಏನಂತ ಹೇಳಿದ್ರೆ ನಿಮಗೆ ಇನ್ಶೂರೆನ್ಸ್. ಸೊ ಈ ಇನ್ಶೂರೆನ್ಸಲ್ಲಿ ನಿಮಗೆ 2 ಲಕ್ಷದ ತನಕ ನಿಮಗೆ ಇನ್ಶೂರೆನ್ಸ್ ಬರುತ್ತೆ ಸ್ನೇಹಿತರೆ. ಯಾವುದೇ ರೀತಿಯಾದಂಥ ಆಕ್ಸಿಡೆಂಟ್ ಆದರೆ 1 ಲಕ್ಷದ ತನಕ ನಿಮಗೆ ಇನ್ಶೂರೆನ್ಸ್ ಬರುತ್ತೆ. ಹಾಗೆಯೇ ನೀವು ಯಾವುದೇ ರೀತಿಯಾದಂಥ ಕೆಲಸ ಮಾಡ್ತಾ ಇರಬೇಕಾದ್ರೆ ಏನಾದರೂ ಆಗಿ ಹೆಚ್ಚು ಕಮ್ಮಿ ಆಗಿ ನಿಮಗೆ ಏಟಾಗಿ ಕಾಲು ಅಥವಾ ಕೈಗೇನಾದರೂ ಸಮಸ್ಯೆ ಆಗಿ ಹ್ಯಾಂಡಿಕ್ಯಾಪ್ ಆದ್ರಿ ಅಂತ ಹೇಳಿದ್ರೆ 1ರಿಂದ 2 ಲಕ್ಷದ ತನಕ ಇದರಲ್ಲೂ ಕೂಡ ಇನ್ಶೂರೆನ್ಸ್ ನಿಮಗೆ ದೊರಕುತ್ತೆ. ಹಾಗೆಯೇ ಡೆತ್ ಆಯ್ತು ಅಂತ ಹೇಳಿದ್ರು ಕೂಡ 2 ಲಕ್ಷದ ತನಕ ನಿಮಗೆ ಇನ್ಶೂರೆನ್ಸ್ ಬರುತ್ತೆ ಸ್ನೇಹಿತರೆ. ಹಾಗೆಯೇ ಇದಕ್ಕೆ ಅರ್ಜಿನ ಯಾವ ರೀತಿಯಾಗಿ ಸಲ್ಲಿಸ್ಬೋದು, ಎಷ್ಟು ಅದಕ್ಕೆ ಏಜ್ ಲಿಮಿಟ್ ಇರಬೇಕಂತ ತಿಳ್ಕೊಳ್ಳೋದಾದರೆ 16ರಿಂದ 69 ವರ್ಷದ ಒಳಗಾಗಿ ನೀವು ಈ ಯೋಜನೆನ ಪಡ್ಕೊಳ್ಬೋದು ಸ್ನೇಹಿತರೆ. ಹಾಗೆಯೇ ನಿಮ್ಮ ಇನ್ಕಮ್ ಏನಿದೆ, ಒಂದು ವರ್ಷದ ಆದಾಯ ಏನಿದೆ 1 ಲಕ್ಷಕ್ಕಿಂತ ಕಡಿಮೆ ಇರಬೇಕು, ಅದಕ್ಕಿಂತ ಜಾಸ್ತಿ ಇರಬಾರ್ದು ಆದಾಯ. ಸೊ 1 ಲಕ್ಷ ಅಥವಾ 50,000ಕ್ಕಿಂತ ಕಡಿಮೆ ಒಂದು ವರ್ಷದ ಆದಾಯ ನಿಮ್ಮದು ಇರಬೇಕಾಗತ್ತೆ ಸ್ನೇಹಿತರೆ. ಹಾಗೆಯೇ ಯಾವುದೇ ರೀತಿಯಾದಂಥ ITನ ನೀವು ಕಟ್ತಾ ಇರಬಾರ್ದು, ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು ಅಥವಾ GSTನ ನೀವು ಪೇ ಮಾಡ್ತಾ ಇರೋರಾಗಿರಬಾರ್ದು. ಹಾಗೆಯೇ ESI ಮತ್ತು PF, NPS ಯೋಜನೆ ನೀವು ಪಡ್ಕೊಳ್ತಾ ಇರಬಾರ್ದು. ಯಾವುದೇ ರೀತಿಯಾದ ESI, PFನ ನೀವು ಪಡ್ಕೊಳ್ತಾ ಇಲ್ಲ ಅಂತ ಹೇಳಿದ್ರೆ ಈ ಯೋಜನೆಗೆ ನೀವು ಅರ್ಜಿನ ಸಲ್ಲಿಸ್ಬೋದು ಸ್ನೇಹಿತರೆ. ಜೊತೆಗೆ ನಿಮ್ಮ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ಹಾಗೆಯೇ ಆ ಮೊಬೈಲ್ ನಂಬರ್ ಕೂಡ ನಿಮ್ಮ ಹತ್ರ ಇರಬೇಕಾಗತ್ತೆ ಸ್ನೇಹಿತರೆ. ನಿಮ್ಮ ಆಧಾರ್ ಕಾರ್ಡಿಗೆ ಯಾವ ಮೊಬೈಲ್ ನಂಬರ್ ಕೊಟ್ಟಿದ್ದೀರೋ ಆ ಮೊಬೈಲು ನಿಮ್ಮ ಹತ್ರ ಇರಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಅದಕ್ಕೆ OTP ಬಂದರೆ ನಿಮಗೆ ಗೊತ್ತಾಗೋದಿಲ್ಲ. OTP ಇಲ್ಲಿ ಜನ್ರೇಟ್ ಮಾಡಿಲ್ಲ ಅಂತ ಹೇಳಿದ್ರೆ, ಇಲ್ಲಿ ಅಪ್ಲೈ ಮಾಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಈ ಯೋಜನೆ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೆ ಕೊಟ್ಟಿರುವಂಥ ಆಧಾರ್ ಕಾರ್ಡ್ಗೆ ಕೊಟ್ಟಿರುವಂಥ ಸಿಮ್ ಕಳೆದೋಗಿದ್ರೆ ಆದಷ್ಟು ಬೇಗ ಹೋಗಿ ಆಧಾರ್ ಕಾರ್ಡಲ್ಲಿ ಮೊಬೈಲ್ ನಂಬರ್ನ ಚೇಂಜ್ ಮಾಡಿಕೊಡ್ತಾರೆ, ಅವತ್ತೇ ಚೇಂಜ್ ಮಾಡಿಕೊಡ್ತಾರೆ. ಸೊ ನೀವು ಚೇಂಜ್ ಮಾಡಿಸ್ಕೊಂಡು ಈ ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು ಸ್ನೇಹಿತರೆ. ಸೊ ಇದಿಷ್ಟು ಅರ್ಥ ಆಗಿದೆ ಅನ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ಬಂದರೆ ಎಲ್ಲಿ ಈ ಯೋಜನೆಗೆ ಅರ್ಜಿನ ಸಲ್ಲಿಸೋದು ಅಂತ ಹೇಳಿದ್ರೆ CSC ಕಾಮನ್ ಸರ್ವಿಸ್ ಸೆಂಟರ್ ಅಂತ ಹೇಳ್ಬಿಟ್ಟು ನಿಮಗೆ ವೆಬ್ಸೈಟು ಸಿಗುತ್ತೆ. ಗೂಗಲಿಗೆ ಹೋದರೆ ಈ ಕಾಮನ್ ಸರ್ವಿಸ್ ಸೆಂಟರ್ ಅನ್ನೋ ವೆಬ್ಸೈಟು ಸಿಗುತ್ತೆ. ನೀವು ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಇಲ್ಲೂ ಕೂಡ ನೀವು ಅರ್ಜಿನ ಸಲ್ಲಿಸ್ಬೋದು. ಇಲ್ಲ ಅಂತ ಹೇಳಿದ್ರೆ ಈ ಶ್ರಮ್ ಅಂತ ಹೇಳ್ಬಿಟ್ಟು ನೀವು ಟೈಪ್ ಮಾಡಿ ಗೂಗಲ್ ಅಲ್ಲೂ ಕೂಡ ನೀವು ಅರ್ಜಿನ ಸಲ್ಲಿಸ್ಬೋದು. ಈ ಶ್ರಮ್ ವೆಬ್ಸೈಟಲ್ಲೂ ಕೂಡ ಅರ್ಜಿನ ಸಲ್ಲಿಸ್ಬೋದು ಸ್ನೇಹಿತರೆ. ಇಲ್ಲ ನಿಮಗೆ ಗೊತ್ತಾಗೋದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ ಏನಿದೆ ಅಥವಾ ಗ್ರಾಮವನ್ನೇನಿದೆ ಅಲ್ಲಿ ಕೂಡ ಅರ್ಜಿನ ಸಲ್ಲಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಯಾವ ರೀತಿಯಾಗಿ ಮೊಬೈಲಲ್ಲೇ ನೀವು ಅರ್ಜಿನ ಸಲ್ಲಿಸೋದು ಅಂತ ಹೇಳಿದ್ರೆ ಈ ಶ್ರಮ್ ಪೋರ್ಟಲಿಗೆ ಹೋದರೆ ನೀವು ಸ್ನೇಹಿತರೆ ಫಸ್ಟ್ ನಿಮಗೆ ಅಲ್ಲಿ ಮೊಬೈಲ್ ನಂಬರ್ ಕೇಳುತ್ತೆ. ಆಧಾರ್ ಕಾರ್ಡ್ಗೆ ಯಾವ ಮೊಬೈಲ್ ನಂಬರ್ ಕೊಟ್ಟಿದ್ದೀರೋ ಆ ಮೊಬೈಲ್ ನಂಬರ್ನ ಅಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಅದಾದಮೇಲೆ ಒಂದು ಕ್ಯಾಪ್ಚಾ ಇರುತ್ತೆ. ಕ್ಯಾಪ್ಚಾನ ಎಂಟ್ರಿ ಮಾಡಿ ಆದಮೇಲೆ ನಿಮಗೊಂದು OTP ಬರುತ್ತೆ. OTPನ ನೀವು ಅಲ್ಲಿ ಜನ್ರೇಟ್ ಮಾಡಿದ್ಮೇಲೆ ಪರ್ಸ್ನಲ್ ಡೀಟೇಲ್ಸ್ ಕೇಳುತ್ತೆ. ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ನ ಎಲ್ಲದನ್ನು ನೀವು ಆ್ಯಡ್ ಮಾಡಬೇಕಾಗತ್ತೆ. ನಿಮ್ಮ ಹೆಸರು ಹಾಗೆ ಅಡ್ರೆಸ್ಸು ಪ್ರತಿಯೊಂದು ಅಲ್ಲಿ ಏನು ಕೇಳುತ್ತೋ ಅದೆಲ್ಲದನ್ನು ಕೂಡ ಆ್ಯಡ್ ಮಾಡ್ತಾ ಹೋಗಬೇಕಾಗತ್ತೆ. ಹಾಗೆ ವರ್ಕ್ ಎಕ್ಸ್ಪೀರಿಯನ್ಸ್ ಕೇಳುತ್ತೆ. ಸೊ ನೀವು ಯಾವ ವರ್ಕ್ ಮಾಡ್ತಾ ಇರೋದು, ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಒಂದಿಷ್ಟು ಡೀಟೇಲ್ಸ್ನಲ್ಲಿ ಕೇಳುತ್ತೆ. ಅದನ್ನೆಲ್ಲದನ್ನು ನೀವು ಆ್ಯಡ್ ಮಾಡಬೇಕಾಗತ್ತೆ. ಹಾಗೆಯೇ ಬ್ಯಾಂಕ್ ಡೀಟೇಲ್ಸ್ ಕೇಳುತ್ತೆ. ಬ್ಯಾಂಕ್ ಯಾವ ಬ್ಯಾಂಕಿಗೆ ನಿಮಗೆ 3000 ರೂಪಾಯಿ ಪ್ರತಿ ತಿಂಗಳು ಬರಬೇಕು ಆ ಬ್ಯಾಂಕ್ ಅಕೌಂಟ್ ನಂಬರ್ನ ಅಲ್ಲಿ ಕೊಡಬೇಕಾಗತ್ತೆ. ಹಾಗೆಯೇ ಬ್ಯಾಂಕ್ ಹೋಲ್ಡರ್ ನೇಮ್ ಕೂಡ ಅಲ್ಲಿ ಕೇಳುತ್ತೆ. ಹಾಗೆ ಪ್ರೀವ್ಯೂ ಆಪ್ಷನ್ ಕೇಳುತ್ತೆ. ನೆಕ್ಸ್ಟ್ ಬಂದರೆ ಪ್ರೀವ್ಯೂ ಆಪ್ಷನ್ ಯಾಕಂತ ಹೇಳಿದ್ರೆ ನಿಮ್ಮದು ಡೀಟೇಲ್ಸ್ ಏನಿದೆ ಅಷ್ಟು ಕರೆಕ್ಟಾಗಿದೆಯಾ ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಪ್ರೀವ್ಯೂ ಆಪ್ಷನ್ ಬರುತ್ತೆ. ಸೊ ಅಲ್ಲಿ ಕೂಡ ನೀವು ಚೆಕ್ ಮಾಡಿಕೊಂಡು ಕರೆಕ್ಟಾಗಿದೆಯಾ ಅಥವಾ ಕರಪ್ಷನ್ ಏನಾದ್ರು ಮಾಡಬೇಕಂತ ನೋಡಿಕೊಂಡು ಅದಾದಮೇಲೆ ನೆಕ್ಸ್ಟು ಆಧಾರ್ ಕಾರ್ಡ್ ಕೇಳುತ್ತೆ. ಲಾಸ್ಟಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಆ್ಯಡ್ ಮಾಡಿ ಆದಮೇಲೆ ನಿಮಗೊಂದು OTP ಬರುತ್ತೆ. ಆ ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ಲ, ಆ ಮೊಬೈಲ್ ನಂಬರಿಗೆ ಒಂದು OTP ಬರುತ್ತೆ. ಆ OTPನ ಆ್ಯಡ್ ಮಾಡಿ ಆದಮೇಲೆ eshramcard generate ಆಗುತ್ತೆ. ಹಾಗೆ ಡೌನ್ಲೋಡ್ ಮಾಡಿಕೊಂಡ್ರು ಕೂಡ ಆ ಸ್ಪಾಟಲ್ಲಿ ನಿಮಗೆ eshramcard ಸಿಗುತ್ತೆ ಸ್ನೇಹಿತರೆ. ಸೊ ಇದಿಷ್ಟು ಈ ಶ್ರಮ್ ಕಾರ್ಡಿಂದ ಬೆನಿಫಿಟ್ ಏನೇನಿದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿನ ವೀಡಿಯೋ ಮಾಡಿ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡಿದ್ದೀನಿ. ನೀವಿನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಇದೇ ರೀತಿಯಾದಂಥ ಬೆನಿಫಿಟ್ ಇರುವಂಥ ವೀಡಿಯೋಗಳನ್ನು ನೀವು ಮುಂದಿನ ದಿನಗಳಲ್ಲಿ ನೋಡ್ತಾ ಹೋಗ್ಬೋದು. ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋಂದಿಗೆ ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.